ನೋಡಿ, ನಮ್ಮ ತೋಟದಲ್ಲಿ ಒಂದು ತೆಂಗಿನ ಮರನೇ ಬಿದ್ದೋಗಿದೆ. ಗಾಳಿ ಇಲ್ಲ, ಏನಿಲ್ಲ. ದೊಡ್ಡ ತೆಂಗಿನ ಮರ, ಬೇಜಾರಾಗ್ತಿದೆ. ಏನಾದರೂ ನೀರು ಜಾಸ್ತಿ ಆಯ್ತಾ ಏನೋ ಒಂದು ಗೊತ್ತಿಲ್ಲ. ಬಟ್ ನಾನು ನಿಂತಿರೋ ಜಾಗ ತುಂಬ ತ್ಯಾವ ಇದೆ. ಅದು ಈ ಬೇಸಿಗೆಗಾಲದಲ್ಲಿ, ಮಳೆಗಾಲನೂ ಅಲ್ಲ. ತುಂಬ ಬೇಜಾರಾಗ್ತಿದೆ. ಒಳ್ಳೆ ಈಲ್ಡ್ ಬಿಡ್ತಿತ್ತು ಕಾಯಿ ಮಾತ್ರ. ನೋಡಿ, ಬಟ್ ಏನಕ್ಕೆ ಬೀಳ್ತು ಅಂತಲೇ ಅರ್ಥ ಆಗ್ತಾಯಿಲ್ಲ. ದೊಡ್ಡ ತೆಂಗಿನ ಮರ. ನನ್ನ ಕಂಡಾಗೆ ಮಳೆಗಾಲಕ್ಕೆ ಏನಾದರೂ ಗಾಳಿ ಬಡ್ತಕ್ಕೆ ಬಿದ್ದೋಗೋದು ನೋಡಿದ್ದೀನಿ. ಬಟ್ ಈ ಬೇಸಿಗೆಯಲ್ಲಿ ಈ ರೀತಿ ಬಿದ್ದೋಗಿರೋದು ನೋಡ್ತಾ ಇರೋದು ತುಂಬ ಇದೆ ಫಸ್ಟ್ ಟೈಮ್. ತುಂಬ ಬೇಜಾರು ಕೂಡ ಆಗ್ತಾಯಿದೆ. ಎಕ್ಸ್ಪೆಕ್ಟೇಷನು ಮಾಡಿರಲಿಲ್ಲ. ಇರಲಿ, ದೇವ್ರ ಮೇಲೆ ಭಾರ ಹಾಕೋಣ. ಕೈಗೆ ಬಂತು ತುತ್ತು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಇದೇ ಇರಬೇಕು ಅನಿಸುತ್ತೆ.